ನನ್ನ ಹತ್ರ ಬಂದು ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಅವರು ಒಂದು ವೈಬ್ಸ್ ಎಂದು ಹೇಳುವ ಒಂದು ಬ್ಯೂಟಿ ಪಾರ್ಲರಲ್ಲಿ ಕೆಲಸ ಮಾಡ್ತಾ ಇದ್ದರು. ಅಲ್ಲಿ ಅವರಿಗೆ ವೈ ಇದು ಬ್ಯೂಟಿ ಪಾರ್ಲರ್ ನೆಪದಲ್ಲಿ ಅವರನ್ನಲ್ಲಿ ಮಸಾಜಿಗೆ ಫೋರ್ಸ್ ಮಾಡಿ ಮಸಾಜ್ ಮಾಡಿಸ್ತಾ ಇದ್ರು ಗಂಡಸರಿಗೆಲ್ಲ ಹೇಳಿ. ಈ ಸಂದರ್ಭದಲ್ಲಿ ಏನಾಯಿತು, ಈ ಓನರ್ ಯಾರಿದ್ದಾರೆ ಈ ಲೇಡಿಯನ್ನು ಟ್ರ್ಯಾಪ್ ಮಾಡಲಿಕ್ಕೆ ಬೇಕಾಗಿ ಒಂದು ಕಸ್ಟಮರನ್ನು ಕಳಿಸ್ತಾರೆ. ಕಸ್ಟಮರನ್ನು ಕಳಿಸಿ ಅಲ್ಲಿ ಅವರನ್ನು ರೆಕಾರ್ಡ್ ಮಾಡಿಸ್ತಾರೆ, ಅವ್ರು ಮಾತಾಡೋದೆಲ್ಲ. ಆ್ಯಕ್ಚುಲಿ ಇದಕ್ಕಿಂತ ಮೊದಲು ಸಹ ಆ ಲೇಡಿ ತುಂಬ ಜನರ ಹತ್ರ, ಈ ಹೆಂಗಸ ಹತ್ರ ಮಸಾಜ್ ಮಾಡಿಸ್ಕೊಂಡು ಗಂಡಸರಿಗೆ ಬೇರೆ ಬೇರೆ ಲೈಂಗಿಕ ಕ್ರಿಯೆಗಳನ್ನು ಮಾಡಲಿಕ್ಕೆ ಒತ್ತಾಯ ಮಾಡ್ತಾ ಇದ್ದರು. ಸೊ ಈ ಸಂದರ್ಭದಲ್ಲಿ ಈ ಲೇಡಿ ಮತ್ತು ಕಸ್ಟಮರ್ ಮಾತಾಡ್ತಾ ಇದ್ದಾಗ ಏಕಾಏಕಿಯಾಗಿ ಒಳಗೆ ಬಂದು, ರೂಮ್ ಒಳಗೆ ಬಂದು, ಯಾಕೆಂದರೆ ಇಲ್ಲಿ ಏನಾಗ್ತಾ ಇದ್ರು ಅಂದರೆ ಹೊರಗಡೆ ಈ ಓನರ್ ಯಾರಿದ್ದಾರೆ ಅವರು ಕಸ್ಟಮರ್ ಹತ್ರ ಒಂದು ದುಡ್ಡನ್ನು ತಗೊಳ್ತಾ ಇದ್ರು. ಮಸಾಜ್ ಮಾಡುವವ್ರ ಹತ್ರ ಏನು ಹೇಳ್ತಾ ಇದ್ರು ಅಂದರೆ, ನೀವು ಒಳಗೆ ಯಾರು ನಿಮ್ಮ ಕಸ್ಟಮರ್ ಬರ್ತಾರೆ ಅವ್ರ ಹತ್ರ ಐನೂರಿಂದ ಒಂದು ಸಾವಿರ ರೂಪಾಯಿ ನೀವು ತಗೊಳ್ಳಿ ಅಂತ ಹೇಳ್ತಾ ಇದ್ರು, ಅದಕ್ಕಿಂತ ಜಾಸ್ತಿ ತಗೊಳ್ಬೇಡಿ ಅಂತ ಹೇಳಿ. ಬಟ್ ಈ ಮಸಾಜ್ ಮಾಡುವವರು ಏನು ಮಾಡ್ತಾ ಇದ್ರು ಅಂದರೆ ಒಳಗೆಯಿಂದ ಓನರ್ಗೆ ಗೊತ್ತಾಗದಾಗೆ ಜಾಸ್ತಿ ದುಡ್ಡನ್ನು ತಗೊಳ್ತಾ ಇದ್ರು. ಸೊ ಇದನ್ನು ಟ್ರ್ಯಾಪ್ ಮಾಡಲಿಕ್ಕೆ ಬೇಕಾಗಿ ಏಕಾಏಕಿ ಆ ರೂಮ್ ಒಳಗೆ ಬರ್ತಾರೆ, ಬಂದು ಈ ಲೇಡಿಯನ್ನು ಬತ್ತಲೆ ಮಾಡಿ ಅವಳ ಫೋಟೋವನ್ನು ತೆಗಿತಾರೆ. ತೆಗೆದು ಅವಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಗಂಡನಿಗೆ ಹೇಳ್ತೇನೆ ಅಂತ ಹೇಳಿ. ಅದರ ನಂತರ ಗಂಡನಿಗೂ ಕಾಲ್ ಮಾಡಿ ಅವರನ್ನು ಒಂದು ಕಡೆ ಕರೆಸಿ ತನ್ನ ಹೆಂಡತಿಯ ಫೋಟೋವನ್ನು ತೋರಿಸಿ ಹೇಳ್ತಾರೆ, ನಿಮ್ಮ ಹೆಂಡತಿ ಈ ರೀತಿ ಇಲ್ಲಿ ಮಾಡ್ತಾ ಇದ್ದಾಳೆ ಅಂತ ಹೇಳಿ. ಇದನ್ನು ಹೊರಗಡೆ ಎಲ್ಲಿಯಾದರೂ ಹೇಳಿದರೆ, ಯಾರ ಹತ್ರ ಆದರೂ ಬಾಯಿ ಬಿಟ್ಟರೆ ನಿಮ್ಮ ಹೆಂಡತಿಯ ಫೋಟೋವನ್ನು ನಾವು ಎಮ್ ಎಮ್ ಎಸ್ ಮಾಡ್ತೇವೆ, ವಿ ಅವರ ಫೋಟೋಸನ್ನು ನಾವು ವೈರಲ್ ಮಾಡ್ತೇವೆ ಅಂತ ಹೇಳಿ ಅವರಿಗೂ ಬ್ಲ್ಯಾಕ್ ಮೇಲನ್ನು ಮಾಡಿರ್ತಾರೆ. ಈ ನಿಟ್ಟಿನಲ್ಲಿ ಈ ಹೆಂಗಸು ಎಂಟನೇ ತಾರೀಕಿಗೆ ಹೋಗಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿರ್ತಾರೆ. ಇಲ್ಲಿವರೆಗೆ ಎಫ್ ಐ ಆರ್ ಆಗಲಿಲ್ಲ. ಇಂಥ ಕೃತ್ಯ ಆಗ್ತಾ ಇದೆ ಅಂತ ಹೇಳಿ ಸ್ವತಃ ಒಂದು ಲೇಡಿ ಬಂದು ಅದನ್ನು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ನಾನು ಈ ರೀತಿ ಮಾಡ್ತಾ ಇದ್ದೆ, ನನಗೆ ಈ ರೀತಿ ಆಗಿದೆ, ನಂದು ಈ ರೀತಿ ಫೋಟೋಸ್ ಅವ್ರು ತೆಗೆದಿದ್ದಾರೆ, ಅದಕ್ಕೆ ದಾಖಲಾತು ಪೊಲೀಸ್ ಸ್ಟೇಷನಲ್ಲಿದೆ, ನಾನು ನೋಡಿದ್ದೇನೆ, ಹೌದು ನಾವು ಫೋಟೋ ತೆಗೆದಿದ್ದು ಹೌದು, ಅದನ್ನು ನಾವು ಡಿಲೀಟ್ ಮಾಡಿದ್ದು ಹೌದು ಅಂತ ಹೇಳಿ ಆ ತೃಪ್ತಿ ಅನ್ನುವ ಯಾರು ಬ್ಯೂಟಿಷಿಯನ್ ಬ್ಯೂಟಿ ಪಾರ್ಲರ್ ಓನರ್ ಇದ್ದಾರೆ ಅವ್ರು ಬ ಮೆನ್ಷನ್ ಮಾಡಿದ್ದಾರೆ. ಇಷ್ಟೆಲ್ಲ ಘಟನೆಗಳು ಆದರೂ ಇವತ್ತಿಗೂ ಎಫ್ ಐ ಆರ್ ಆಗಲಿಲ್ಲ, ಎಫ್ ಐ ಆರ್ ಮಾಡುವಾಗೂ ಕಾಣ್ತಾ ಇಲ್ಲ. ಇದಕ್ಕೆ ಏನು ರೀಸನ್ ಅಂತ ಹೇಳಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕೊಡಬೇಕು. ಕಮಿಷನರ್ ಮೇಲೆ ನಮಗೆ ಪೂರ್ಣ ನಂಬಿಕೆ ಇದೆ, ಯಾಕೆಂದರೆ ಅವರು ಇಂಥ ಆ್ಯಕ್ಟ್ಗಳನ್ನೆಲ್ಲ ಅವರು ಖಂಡಿಸುವವರು, ಅವರು ಆ್ಯಕ್ಷನ್ ತಗೊಂಡವರು. ಬಟ್ ಈ ಕೇಸಲ್ಲಿ ನಮಗೆ ಇಮಿಡಿಯೇಟ್ ಆಗಿ ರಿಸಲ್ಟ್ ಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ತಾ ಇದ್ದೇನೆ. ಒಂದು ವೇಳೆ ಕೊಡಲಿಲ್ಲ ಅಂತಾದರೆ ರೂಲ್ ಗೌರ್ಮೆಂಟಲ್ಲಿ ಬೇಕಾದಷ್ಟು ನಮಗೆ ಲೀಗಲಿ ಲೀಗಲಿ ತುಂಬ ರೂಲ್ಸ್ ಇದೆ. So we will go with that, we will go to the court and we will continue our fight.
Commissioner ಹತ್ರ ಮಾತಾಡಿ.
ಕಮಿಷನರ್ಗೆ ನಾನು ಮೊನ್ನೆ ಕಾಲ್ ಮಾಡಿದ್ದೆ, ಈ ರೀತಿ ಒಂದು ಕೇಸ್ ಇದೆ, ಜಸ್ಟ್ ನೋಡಿ ಏನಾಗಿದೆ ಅಂತ ಹೇಳಿ. ಅದು ಆ ರೀ ಆ ರೀತಿ ಅವರು ಅವಳಿಗೆ ಸ್ಪಂದಿಸಿದ್ದಾರೆ. ನೆಕ್ಸ್ಟ್ ಡೇ ಬರಲಿಕ್ಕೆ ಹೇಳಿದ್ದಾರೆ, ಕನ್ಸರ್ನ್ಡ್ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಹೇಳಿದ್ದಾರೆ. ಅಲ್ಲಿ ಹೋಗಿ ಅವಳು ಕಂಪ್ಲೇಂಟನ್ನು ಕೊಟ್ಟಿದ್ದಾಳೆ. ಬಟ್ ಅಲ್ಲಿಂದ there is no further developments.
ರೀಸನ್ ಕೊಡಬೇಕಲ್ಲ. ಈಗ ಆ ಫೋಟೋ, ಒಂದು ಮಹಿಳೆಯ ನಗ್ನ ಫೋಟೋ ತೆಗೆಯುವ ಅಧಿಕಾರ ಯಾರಿಗೂ ಇಲ್ಲ, ಯಾರೂ ತೆಕ್ಕೊಳ್ಬಾರ್ದು. ಮತ್ತು ಅದರ ಮೇಲೆ ಅದನ್ನು ಬ್ಲ್ಯಾಕ್ ಮೇಲ್ ಮಾಡೋದು, ಮನೆಯಲ್ಲಿ ಹೇಳ್ತೇನೆ, ಗಂಡನಿಗೆ ಹೇಳ್ತೇನೆ, ಇವರ ಹತ್ರ ಅಂಥ ಹಲ್ಕ ಕೆಲಸಗಳನ್ನು ಮಾಡಿಸಿ ಮತ್ತೆ ಅವರನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಇದು ಸರಿಯಲ್ಲ ಅಂತ ಅಂದ್ಕೊಳ್ತದೆ. ಯಾಕೆಂದರೆ ಇನ್ನೊಂದು ಏನಂದರೆ, ಯಾವುದೇ ಬ್ಯೂಟಿ ಪಾರ್ಲರಲ್ಲಿ ಗಂಡಸರಿಗೆ ಸರ್ವಿಸ್ ಗಂಡಸರೇ ಮಾಡಬೇಕು, ಹೆಂಗಸರಿಗೆ ಹೆಂಗಸರೇ ಮಾಡಬೇಕು. ಅವ್ರು ಹೇಳ್ತಾರೆ ಫೇಶಿಯಲ್ ಅಂತ ಹೇಳಿ. ಫೇಶಿಯಲ್ ಮಾಡಿಸೋದಂತಾದರೆ ಒಂದು ಬಂದ್ ರೂಮಲ್ಲಿ ಕರ್ಕೊಂಡು ಹೋಗಿ ಕತ್ತಲೆ ಕೋಣೆಯಲ್ಲಿ ಫೇಶಿಯಲ್ ಮಾಡುವಂಥದ್ದು ಏನಿದೆ ಅಂತ ನನಗೆ ಅಂತೂ ಅರ್ಥ ಆಗ್ತಾ ಇಲ್ಲ. ಲ್ಯಾಂಚ್ ಇಲ್ಲ ಹೇಳ್ತಾರೆ, ಇದೆಲ್ಲ ಇವ್ರದ್ದು ಸೆಟ್ಟಿಂಗಲ್ಲಿ. ಹಾಗಾಗಿ ಹೇಗೂ ಈಗ ಮಂಗಳೂರಲ್ಲಿ ಮಸಾಜ್ ದಂಧೆ ನಡೀತಾ ಇಲ್ಲ, ಬ್ಯೂಟಿ ಪಾರ್ಲರ್ ಹೆಸರಲ್ಲಿ ಮಸಾಜ್ ದಂಧೆಯನ್ನು ಕೆಲವೊಬ್ಬರು ನಡೆಸ್ತಾ ಇದ್ದಾರೆ. ದಯವಿಟ್ಟು ಕಮಿಷನರ್ ಅವರು ಇದಕ್ಕೆ ಗಮನ ಹರಿಸಬೇಕಷ್ಟೆ. ಈ ಪಾರ್ಲರನ್ನು ಇಮಿಡಿಯೇಟ್ ಆಗಿ ಬಂದ್ ಮಾಡಿಸಬೇಕು.